लोकल लोग आ रहा है, लोकल लोग आ रहा है, ಚಲೋ. ಸೊ ಸ್ನೇಹಿತರೆ, ಇವಾಗ ಶೂಟ್ ಎಲ್ಲ ಮುಗೀತು, ಎಲ್ಲ ಒಳಗಡೆ ಇಟ್ಕೊಂತವ್ರೆ. ಈಗೇನಿದ್ರು ಹೋಗ್ಬಿಟ್ಟು ನೀಟಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಮನೆ ಕಡೆ ಓಡೋಣ. ಲೋಕಲ್ लोग आ रहा है, लोकल लोग आ रहा है, चलो फास्ट चलते हैं. गा, गाड़ी में डाल दो ये, चुपके क्यों पंगा हो जाएगा इधर. बाय बाय. हाँ बाय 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 बाय. So shoot ಎಲ್ಲ ಮುಗೀತು, ಇನ್ನೇನಿಲ್ಲ, ಮನೆ ಕಡೆ ಹೊರಡೋದೇನೆ. ಹೋಗಿ ಫಸ್ಟ್ ಪೆಟ್ರೋಲ್ ಹಾಕ್ಸ್ಬೇಕು. ಸೊ ಇದರಲ್ಲಿ ಈಕೋ ಮೋಡ್ ಅಂತ ಎಲ್ಲ ಇದೆ, ಪವರ್ ಏನೋ ಚೇಂಜ್ ಮಾಡ್ಬೋದು ಅಂತ ಅನಿಸುತ್ತೆ, I am not sure. Record हो रहा है क्या?
क्या क्या?
रिकॉर्ड हो रहा है क्या? रिकॉर्ड हो रहा है क्या? देखो इधर रेड कलर आ रहा है,
हाँ, एटीन सेकंड नाइनटीन। हाँ,
आ रहा है.
this is raincoat.
ये धूप में पहन सकता है क्या?
भाई अभी एन आर ई रोड जाना है तो कैसे जाना है?
एक ही road,
Airport road,
airport road. मैं भी वहाँ तक आता हूँ, आओ.
petrol pump बीच में।
ಸೊ ಇವತ್ತು ಟಾಪ್ ಸ್ಪೀಡೆಲ್ಲ ಏನು ಹಿಡಿಯೋದಿಲ್ಲ. ಇವತ್ತು ಜಸ್ಟ್ ಒಂದು ರೈಡ್ಗೆ ಅಂತ ಬಂದಿದ್ದು, ಅನ್ವೀಲ್ ಮಾಡೋದಕ್ಕೆ. ಈಗ ರೈಡಿಂಗ್ ಗೇರ್ಸು ಏನೂ ತಂದಿಲ್ಲ ಆ್ಯಕ್ಚುಲಿ, ಹಂಗೆ ಸುಮ್ಮನೆ ಒಂದು ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ಸೊ ಹಾಗೆ ಒಂದು ರೌಂಡು ಊರ ಕಡೆ ಹೋಗಿ ಬಂದ್ಬಿಡೋಣ, ಗಾಡಿದು ಒಂದು ಪೊಟೆನ್ಷಿಯಲ್ಲು ನೋಡ್ಬೋದು, ಮತ್ತು ಗಾಡಿ ಯಾವ ರೀತಿ ಬಿಹೇವ್ ಮಾಡುತ್ತೆ ಅನ್ನೋದು ಸಹ ಗೊತ್ತಾಗುತ್ತೆ ಅಂತ ಅಂದ್ಕೊಂಡು ಬಂದಿದ್ದು. ಸೊ ಹಂಗೆ ಏನೇನಾದರೂ ಪ್ರಾಬ್ಲಮ್ಸ್ ಇದ್ದರೆ ಸೊ ಒಂಥರ ರೆಕ್ಟಿಫೈ ಆಗುತ್ತಲ್ವಾ. ಸೊ ಹಂಗೆ ಸೊ ಅವ್ರದ್ದು ಕಾಂಟಿನೆಂಟಲ್ ಜಿ ಟಿ ಇದೆ ಹೊಸದು, ಸೊ ಅದನ್ನು ರಿವ್ಯೂ ಮಾಡಬೇಕು ಇಷ್ಟರಲ್ಲೇ. So will do it soon. So guys, ಮತ್ತು ಇನ್ನೇನು ಸಮಾಚಾರ? ನಿಮ್ಮ ಒಂದು ಕಮೆಂಟ್ಸು ಮೆಸೇಜು ತುಂಬಾ ನೋಡ್ತಾ ಇದ್ದೀನಿ, ಸೂಪರ್ ಬೈಕ್ ತೊಗೊಳ್ಳಿ ಬೇಗ, ಸೂಪರ್ ಬೈಕ್ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀರಾ.
ಸೊ ಸೂಪರ್ ಬೈಕ್ ತೊಗೊಳೋದು ದೊಡ್ಡ ವಿಚಾರ ಅಲ್ಲ, ಆ್ಯಕ್ಚುಲಿ ಅದನ್ನು ಮೇಂಟೈನ್ ಮಾಡೋದಕ್ಕೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಕಾಸು ಬೇಕಲ್ವಾ. ಸೊ ಅದಕ್ಕೋಸ್ಕರ ನಾನು ಕಷ್ಟಪಡ್ತಾ ಇದ್ದೀನಿ, ಕಷ್ಟಪಟ್ಟು ದುಡಿತಾ ಇದ್ದೀನಿ. ಯಾಕೆಂದರೆ ತೊಗೊಂಡು ಮೇಂಟೈನ್ ಮಾಡೋಕ್ಕಾಗ್ದಿರ ಮಾರೋದು ಇವೆಲ್ಲ ನನಗಿಷ್ಟ ಆಗಲ್ಲ. ಸೊ ತೊಗೊಂಡ್ಮೇಲೆ ನೀಟಾಗಿ ಇಟ್ಕೊಬೇಕು. ಇವಾಗಿರೋ ಒಂದು ನನ್ನ ಇನ್ಕಮ್ ಸೋರ್ಸ್ ಪ್ರಕಾರ I can manage around six hundred C ಸಿವರೆಗೂ manage ಮಾಡ್ಬೋದು. ಯಾಕೆಂದರೆ ತೌಸಂಡ್ ಸಿ ಸಿ ಎಲ್ಲ ನಾನು ಆರಾಮಾಗಿ ತೊಗೊಬೋದು, ತೊಗೊಳ್ದೇ ಏನಿಲ್ಲ. ಬಟ್ ಏನಂದರೆ ನನಗೆ ಇವಾಗ ಸದ್ಯಕ್ಕೆ ಅವಶ್ಯಕತೆ ಇಲ್ಲ. ನನಗೆ ಇವಾಗ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಷ್ಟು ಟೈಮ್ ಇಲ್ಲ. ಇರೋದ್ರಲ್ಲಿ ಟೈಮು ತೆಗೆದು ಆದಷ್ಟು ನಾನು ಪೊಟೆನ್ಷಿಯಲ್ ಹಾಕಿ ವ್ಲಾಗ್ಸ್ನ ಮಾಡ್ತೀನಿ. ದಯವಿಟ್ಟು ನನಗೆ ನಿಮ್ಮ ಒಂದು ಸಪೋರ್ಟ್ ಬೇಕು, ಅದೊಂದು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಸ್ನೇಹಿತರೆ, ಒಂದು ಮೂವತ್ತು ಕಿಲೋಮೀಟ್ರ್ ಬಂದೆ ಅಲ್ಲಿಂದ. ಏನು ಸ್ಟೆಬಲ್ ಆಗೈತೆ ಅಂದರೆ ಎಷ್ಟೇ ಗಾಳಿ ಬಂದರು ಏನು ಬಂದರು ನನ್ನ ಮಗಂದು ಅಳ್ಳಾಡ್ತಾ ಇಲ್ಲ ಗುರು, ರೋಡ್ ಕಚ್ಕೊಂಡು ಹೋಗುತ್ತೆ. ಯಾಕೆಂದರೆ ಇದು ಬಂದ್ಬಿಟ್ಟು ಸ್ವಲ್ಪ ವೆಯ್ಟ್ ಜಾಸ್ತಿ ಇದೆ. ಸಿಟಿಲೆಲ್ಲ ನಾವು ಆಟ ಆಡೋಕ್ಕಾಗಲ್ಲ, ಈ ಥರ ಹೈವೇಗೆಲ್ಲ ಬಂದ್ಬಿಟ್ರೆ ನೂರು, ನೂರ ಮೂವತ್ತು, ನೂರ ನಲ್ವತ್ತು ಕಚ್ಕೊಂಡು ಕೂತ್ಕೊಂಡ್ಬಿಡ್ಬೋದು, ಕ್ರೂಸ್ ಮಾಡ್ಬೋದು. ಯಾಕಂದರೆ ಇದು ಸ್ಪೋರ್ಟ್ಸ್ ಟೂರರ್ ಅಲ್ವಾ. ಸೊ ಅದಕ್ಕೆ ವಾವ್, ಸಖತ್ತಾಗಿದೆ ಗುರು ಗಾಡಿ ಓಡ್ಸೋಕ್ಕೆ. ಜಾಪ್ನೀಸ್ ಯಾವಾಗಲೂ ಜಾಪ್ನೀಸೇ, ನೋ ಕಾಂಪಿಟೇಷನ್. ಯಾಕೆಂದರೆ ನಾನು ತೊಗೊಂಡಿದ್ದೀನಿ ಅಂತ ಬಿಲ್ಡಪ್ ಕೊಡ್ತಿಲ್ಲ, ಬಟ್ ಓಡಿಸ್ದಂಗೆ ಅನ್ನಿಸ್ತಿಲ್ಲ. ಆವ್ರೇಜ್ ಒಂದು ಇಪ್ಪತ್ತ್ಮೂರು ಇಪ್ಪತ್ತು ಬರ್ತಿದೆ ಒಂದು ಸ್ಪೀಡ್ವರೆಗೂ. ಸೊ ಯಾವಾಗ ನಾವು ಒನ್ ಟೆನ್ನು ಒನ್ ಟ್ವೆಂಟಿ ಎಲ್ಲ ಕ್ರಾಸ್ ಮಾಡ್ತೀವಿ, ಸೊ ಆವಾಗ ಕಟಾಗುತ್ತೆ ಇದು, ಏನು ಹೇಳಿ ಮೈಲೇಜು. ಸೊ ಈ ರೋಡಲ್ಲೆಲ್ಲ ಕ್ಯಾಮ್ರಾ ಫಿಟ್ ಮಾಡಿದ್ದಾರೆ ಹೊಸ್ದಾಗಿ, ರಾತ್ರೋರಾತ್ರಿ ಕ್ಯಾಮ್ರಾ ಎಲ್ಲ ಫಿಟ್ ಮಾಡಿಬಿಟ್ಟಿದ್ದಾರೆ ಸ್ನೇಹಿತರೆ. ಈ ಕಡೆ ಬರ್ತಾ ಇದ್ರೆ ಬ್ಲಿಂಕ್ ಆಗ್ತಾ ಇರುತ್ತೆ ನಿಮಗೆ ವೈಟ್ ಲೈಟು. ನೀವು ಜಂಕ್ಷನ್ಗಳಲ್ಲಿ ನೋಡಬೇಕು, ಬ್ಲಿಂಕ್ ಆಗ್ತಾ ಇರುತ್ತೆ. ಆ ಒಂದು ಇಂಟ್ಯಾಕ್ದು ಸೌಂಡ್ ಇದೆಯಲ್ವಾ, ಆ ಒಂದು ಹಮ್ಮಿಂಗ್ ಸೌಂಡು, ಅದು ಮಸ್ತಾಗಿದೆ ಈ ಗಾಡೀಲಿ. ಸಖತ್ ಖುಷಿ ಆಯಿತು ಗುರು, ಯಪ್ಪ, I have done the great choice ಅಂತ. ಏನು ಹೈವೇಲಿ ಇಷ್ಟೊಂದು ಜನ ಇದ್ದಾರೆ ಇವತ್ತು, ಇವತ್ತು ಬೇರೆ ಅಮಾವಾಸ್ಯೆ ಅಲ್ಲ, ಸೊ ಸಿಕ್ಕಾಪಟ್ಟೆ ಇದ್ದಾರೆ ಜನ, ಟ್ರಾಫಿಕ್ ಅಂತೂ ಸಿಕ್ಕಾಪಟ್ಟೆ ಇದೆ.
ಕ್ಲಚ್ ಎಷ್ಟು ಸಾಫ್ಟ್ ಆಗಿದೆ ಗೊತ್ತಾ, ನಂಗೆ ಕ್ಲಚ್ ಹಿಡಿಯೋದೇ ಗೊತ್ತೇ ಆಗಲ್ಲ, ಅಷ್ಟು ಸಾಫ್ಟ್ ಆಗಿದೆ. ಗೇರ್ ರೇಷಿಯೋ ಎಲ್ಲ ಅಷ್ಟೇ ತುಂಬಾ ಚೆನ್ನಾಗಿದೆ. ಏನು ಹೆಂಗೆ ಹೆಂಗೆ ಹೊಟ್ಟೋಗುತ್ತೆ ಗೊತ್ತಾ, ನೂರ ಅರವತ್ತು ನೂರ ಎಂಬತ್ತೆಲ್ಲ ಹಿಡ್ಕೊಂಡು ಕೂತ್ಕೊಂಡ್ರೆ ಶೀ ಅಂತ ಹೊಟ್ಟೋಗುತ್ತೆ. ನನಗನ್ಸುತ್ತೆ ಒಂದು ಸ್ವಲ್ಪ ಟ್ಯೂನ್ ಗ್ಯೂನ್ ಮಾಡಿಸಿದ್ರೆ ಟೂ ಟ್ವೆಂಟಿ ಕ್ರಾಸ್ ಆಗುತ್ತೆ. ಟೂ ಟೆನ್ನು ಟೂ ಟ್ವೆಂಟಿ ಅಂತೂ ಫಿಕ್ಸು. ಬಟ್ ಟ್ರಾಫಿಕಲ್ಲಿ ಕ್ರೂಸಿಂಗ್ ಮಾಡಿಕೊಂಡು ಜಿಗ್ಜಾಕ್ ಮಾಡೋಕ್ಕೆ ಏಳು ಮಾಡಿಸಿದ ಗಾಡಿ. ಇವನು ಯಾಕೆ ಹಿಂಗೆ ಲೆಫ್ಟಿಗೆ ಬರ್ತಾವನೆ? ಏಕ್ದಮ್ ಲೆಫ್ಟಿಗೆ ಬರಬೇಡ ಶಿವ. ಬಟ್ ಇದನ್ನು ನಾನು ಏನು ಗೊತ್ತಾ, ಜಾಸ್ತಿ ಓಡಿಲ್ವಲ್ಲ ಗಾಡಿ, ಸೊ ಅದಕ್ಕೆ ಒಂದು ಸ್ವಲ್ಪ ಹೇಗಿದೆ ಇದು, ಇದರ ಕ್ಯಾರೆಕ್ಟರ್ ಹೆಂಗಿದೆ ಏನು ಎಲ್ಲ ತಿಳ್ಕೊತಾ ಇದ್ದೀನಿ. ಸೊ ಫ್ರಂಟ್ ಬ್ರೇಕಲ್ಲಿ ಏನಾಗಿದೆ, ಸ್ವಲ್ಪ ಹಾರ್ಡ್ ಅನಿಸ್ತಿದೆ ಯಾಕೋ. ಒಂದ್ಸಲಿ ಬಿಚ್ಚಿಬಿಟ್ಟು ಇದು ಆಯಿಲ್ ಎಲ್ಲ ಇದೆಯಲ್ವಾ, ಸೊ ಅದನ್ನು ಚೇಂಜ್ ಮಾಡಿಸ್ಕೊಬೇಕು. ಡಾಟ್ ಫೈವ್ ಅದನ್ನು ಹಾಕ್ಸ್ಕೊಬೇಕು. ನಿಂತಿರೋ ಕಾರಣ ಗಾಡಿಗಳು ಹಾಳಾಗುತ್ತೆ, ರನ್ನಿಂಗಲ್ಲಿದ್ದರೆ ಏನೂ ಆಗೋದಿಲ್ಲ. ಸೊ ಬ್ಯಾಕು ಬ್ರೇಕ್ ಬಂದ್ಬಿಟ್ಟು ಇನ್ನೊಂದು ಬೇಗ ಕಿಕ್ಕಿನ್ ಆಗ್ತಾಯಿದೆ ಎ ಬಿ ಎಸ್ಸು. ಸೊ ಇದು ಎಲ್ಲ ಗಾಡೀಲೂ ಈ ಪ್ರಾಬ್ಲಮ್ ಇದೆಯೋ ಇದೆಯೋ ಗೊತ್ತಿಲ್ಲ. ಮೊನ್ನೆ ಎ ಬಿ ಇದು R S four five seven ಓಡಿಸ್ದಾಗ್ಲೂ same problem ಇತ್ತು. ಗೇರ್ಸ್ ಹಾಕ್ದಿರೋ ಕಾರಣ ನಾನು ಯಾವುದೋ ಒಂದು ನಾರ್ಮಲ್ ಜಾಕೆಟ್ ಟೈಪ್ ಹಾಕೊಂಬಂದಿದ್ದೀನಿ, ಅದು ವಿಂಡಿಗೆ ಸಿಕ್ಕಾಪಟ್ಟೆ ಒದ್ಲಾಡ್ತಾ ಇದೆ. ವಾ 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 ನೋಡ್ರಿ, ಇಲ್ಲೊಂದು ಕ್ಯಾಮ್ರಾ ಹಾಕೋರೆ, ಹುಷಾರಾಗಿ ಹೋಗ್ಬೇಕು ಗುರು. ಬಟ್ ಏನಂದರೆ ನಾನು ದಿನ ಬರೋದಿಲ್ಲ. ಸೊ ಏನಾದರೂ ಒಂದು ಒಳ್ಳೆ ಕಂಟೆಂಟ್ ಇದ್ದರೆ ಹಂಗಿದ್ರೆ ಮಾತ್ರನೇ ಇನ್ಮೇಲೆ ವೀಡಿಯೋಸ್ ಹಾಕೋದು. ಸೊ ಡೈಲಿ ವೀಡಿಯೋಸು ಹಾಕೋಕೆ ನಾನು ಲೈಫ್ ಸ್ಟೈಲ್ ವ್ಲಾಗ್ ಮಾಡಬೇಕಷ್ಟೆ. ಅದು ತಿಂತಾಯಿದ್ದೀನಿ, ಇದು ತಿಂತಾಯಿದ್ದೀನಿ, ಈ ಬಟ್ಟೆ ಹಾಕೊತಾ ಇದ್ದೀನಿ, ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ ಮಾಡಬೇಕಷ್ಟೆ. ಬಟ್ ನನಗೇನೋ ಅದು ಅಷ್ಟು ಇಂಟ್ರೆಸ್ಟಿಂಗ್ ಅನ್ಸಲ್ಲ, ನಿಮಗೂ ಬೋರ್ ಹೊಡಿಯುತ್ತೆ. ನಾರ್ಮಲ್ ವ್ಲಾಗ್ಸೇ ನೋಡಲ್ಲ ನೀವು, ಬಟ್ ಇವೆಲ್ಲ ನೋಡ್ತೀರಾ ಮಾಡಿದ್ರೆ. ಮಾಡಿ ಅಂದರೆ ನನಗೇನಿಲ್ಲ, ಮಾಡ್ತೀನಿ ನನಗೆ, ಯಾಕಂದರೆ ಅದು ಈಸಿನೇ, ಬಂಡವಾಳ ಬೀಳಲ್ಲ ಅಷ್ಟೊಂದು. ನಿನ್ ನೈನ್ ಹಂಡ್ರೆಡ್ ಜೊತೆ ಫೈಟು.
ಇಷ್ಟೇ ಸಿಕ್ಸ್ ಹಂಡ್ರೆಡ್ಗೂ ಫೋರ್ ಹಂಡ್ರೆಡ್ಗೂ ಇರೋ ಡಿಫ್ರೆನ್ಸ್. ಸೊ ಈ ಹೂವು ಏನು ನೋಡ್ತಾ ಇದ್ದೀರಾ, ಸೊ ಇದು ಭೀಮ್ ನಮಾಸೆಗೆ ನನ್ನ ವೈಫ್ ಪೂಜೆ ಮಾಡಿದ್ದು ಕಾಲ್ಗೆ. ಸೊ ಅವಳು ಕಟ್ಟಿರೋದು, ಮನೆಗೆ ಹೋಗೋವರೆಗೂ ಹಂಗಿರಲಿ. ಆ್ಯಕ್ಚುಲಿ ಇದ್ರ ಪೆಟ್ರೋಲ್ ಟ್ಯಾಂಕು ಎಷ್ಟು ಕೆಪಾಸಿಟಿ ಇದೆ ಅಂತ ಗೊತ್ತಿಲ್ಲ ನನಗನ್ಸುತ್ತೆ. ಒಂದು ತರ್ಟೀನ್ ಟು ಫೋರ್ಟೀನ್ ಲೀಟರ್ಸ್ ಅನಿಸುತ್ತೆ. ನಾನು ಅಲ್ಲೇ ಒಂದು ತೌಸಂಡ್ ರುಪೀಸ್ಗೆ ನಾನು ಹಾಕ್ಸಿದ್ದು. ಪೆಟ್ರೋಲ್ ಆಗಲೇ ರಿಸರ್ವ್ ಬಂದ್ಬಿಡೈತೆ. ಪೆಟ್ರೋಲ್ ಹೆವಿ ಬೇಕಪ್ಪ ಈ ಗಾಡಿಗೆ. ಏಳು ಗಂಟೆ ಆದರೂ ಇನ್ನೂ ಕತ್ಲು ಹಾಗೇ ಇಲ್ಲ. ಬಟ್ ಓಡ್ಸೋಕೆ ಮಾತ್ರ ಗಾಯ್ಸ್ ನೆಕ್ಸ್ಟ್ ಲೆವೆಲ್ ಇದೆ ಗಾಡಿ. I have done the right decision. Actually ಇವತ್ತು ಪೂಜೆ ಮಾಡಿಸ್ಬೇಕಿತ್ತು, ಪ್ಲ್ಯಾನ್ ಇದ್ದಿದ್ದೆ ಇವತ್ತು ಪೂಜೆ ಮಾಡಿಸೋಣ ಅಂತ. ಬಟ್ ಏನಂದರೆ ಶೂಟ್ ಇವತ್ತೇ ಮಾಡಿದ್ದು, ಹಾಗಾಗಿ ಟೈಮ್ ಆಗಲಿಲ್ಲ. ಸೊ ಅರ್ಜೆಂಟ್ ಅರ್ಜೆಂಟಾಗಿ ಶೂಟ್ ಮಾಡಿಸ್ದೆ. ಇಲ್ಲ ಅಂದಿದ್ರೆ ಒಂದು ವಾರ ಟೈಮ್ ತೊಗೊಂಡು ಮಾಡಿಸ್ಬೇಕಿತ್ತು. ಸೊ ಅವಾಗ ಇನ್ನೂ ತುಂಬ ಚೆನ್ನಾಗಿ ಮಾಡ್ಬೋದಿತ್ತು. ಜಸ್ಟ್ ವಾಶ್ ಮಾಡಿ ನಿಲ್ಲಿಸಿದ್ದಷ್ಟೇ, ಗಾಡಿ ತೆಗ್ದಿರಲಿಲ್ಲ ತೊಗೊಂಬಂದಾಗಿಂದ. ಬಟ್ ಸೀರಿಯಸ್ಲಿ ಹೇಳ್ತೀನಿ, ಜಿಮ್ ಜಿಮ್ ಅಂಡರ್ ಪವರ್ ಇದೆ ಅಂತ ಅನ್ಸೋದೇ ಇಲ್ಲ. ಎಷ್ಟು ಪೊಟೆನ್ಷಿಯಲ್ ಇದೆಯೋ ಅಷ್ಟು ಯೂಸ್ ಮಾಡ್ಬೋದು ಇದನ್ನು. ಫಸ್ಟ್ ರೈಡಲ್ಲೇ ಬೇಟೆಗೆ ಇಳಿದು ಬಿಡ್ತಲ್ಲಪ್ಪ ಇದು, ಇದ್ರ ಲಕ್ಕು.